ಹೆಂಗೋ ಸುಮ್ಮನೆ ಕುಕ್ಕೊಂಡಿರ್ತೀನಿ ಅಂಗಡಿಗೆ. ಹಾಂ, ಜನ ಯಾರೂ ಬರಲ್ಲ ಇಷ್ಟೊತ್ತು ಆಗ್ತಿದಂಗೆ. ಇನ್ನು ಬೇರೆ ಏನಾದರೂ ಕೆಲಸ ಮಾಡಬೇಕಲ್ಲ, ಇನ್ನು ಏನು ಮಾಡೋಣ? ಹಾಂ, ಇದ್ರ ಜೊತೆಗೆ ಇನ್ನೂ ಏನಾನ ಮಾಡಬೇಕು, ಬೇರೆ ಬೇರೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡೋಣ ಏನು ಮಾಡೋಣ, ತಲೆಗೆ ಏನು ಹೊಳಿತಾನೆ ಇಲ್ವಲ್ಲ, ಹೆಂಗೋ ಕೂಕೊಂಡಿರ್ತೀನಿ. ಹಾಂ, ವ್ಯಾಪಾರ ಅಷ್ಟಾಗಿ ಆಗಲ್ಲ, ಕಡಿಮೆನೇ ವ್ಯಾಪಾರ, ಅಷ್ಟೊಂದು ವ್ಯಾಪಾರ ಆಗಲ್ಲ. ಕೋಮಲಕಾಯಿ ಬತ್ತೈತೆ, ಕೋಮಲಕಾಯಿ ಕೇಳಿದ್ರೆ ಗೊತ್ತಾಗುತ್ತೆ. ಏನು ಮೀರಿತಾ, ಊಟ ಮಾಡಿದೆ? ಹ್ಞೂನಕ್ಕ ಆಯಿತು, ಇವಾಗಿನ ಈಗ ಉಂಡು ಬಂದೆ. ಚೇರ್ಮನ್ ಸಣ್ಣಪ್ಪರ ಮನೆಗೇನೆ ಉಂಡು ಬಂದೆ. ಇನ್ನೇನು ಮಾಡೋಣ, ಇಲ್ಲಿ ಇವರು ಬರಬೇಡ ಅಂತಾರಲ್ಲ, ಅದಕ್ಕೇನೆ ಸುಮ್ಮನೆ ಇನ್ಮೇಲಿಂದ ಬುದ್ಧಿವಂತಿಕೆಯಿಂದ ಮಾಡೋಣ ಅಂತ ಸುಮ್ಮನೆ ಇವಾಗ ಬಾಯ್ ಮಾಡಿ ಸುಮ್ಮನೆ ಜಗಳ ಮಾಡ್ಕೊಂಡು ಕೆಟ್ಟಳಾಗದ್ಕಿನ್ನ ನಾನು ಬುದ್ಧಿವಂತಿಕೆಯಿಂದನ ಸುಮ್ಮನೆ ಅಂಗಡಿ ವ್ಯಾಪಾರ ಮಾಡ್ಕೊಂಡು ಚೇರ್ಮನ್ ಸಣ್ಣಪ್ಪರ ಮನೆಗೆ ಇವಾಗ ಒಂದು ಎರಡು ದಿನ ಊಟ ಮಾಡ್ತೀನಿ, ಆಮೇಲೆ ಬೇರೆ ಮನೆ ಮಾಡ್ಕೊಂಡು ಬೇರೆ ಮನೆ ಇಟ್ಕೊಂಡು ಆಮೇಲೆ ಹೆಂಗೋ ಮಾಡ್ಕೊಂತೀನಿ ಕಣಕ್ಕ. ಹ್ಞೂ ಅದಕ್ಕೆ ಇದ್ರ ಜೊತೆಗೆ ಇನ್ನೂ ಏನಾನ ಮಾಡೋಣ ಅಂತ ಇದೀನಿ ಕಣಕ್ಕ. ಇದು ವ್ಯಾಪಾರ ಅಷ್ಟಾಗಿನ ಯಾರೂ ಬರಲ್ವಲ್ಲ ಜನ, ಏನು ಕ್ಯೂ ನಿಂತ್ಕೊಂಬಲ್ಲ. ಹಾಂ, ಇಲ್ಲಿಂದ ಅಲ್ಗಾನ ಏನು ಕ್ಯೂ ನಿಂತ್ಕೊಂಬಲ್ಲ, ಕ್ಯೂ ನಿಂತ್ಕೊಂಬದಾದ್ರೆ ಬಿಡಪ್ಪ ಅನ್ಬೋದು. ಕ್ಯೂ ನಿಂತ್ಕೊಂಬಂಗಿದ್ರೆ ಜನ ಬೇಜಾರನೂ ಅನ್ನಿಸ್ತಿರ್ಲಿಲ್ಲ. ಅದಕ್ಕೆ ಜನ ಯಾರೂ ಬರಲ್ವಲ್ಲ, ಇದ್ರ ಜೊತೆಗೆ ಇನ್ನೂ ಏನಾನ ಮಾಡೋಣ ಅಂತ ಇದೀನಿ ಕಣಕ್ಕ. ಏನು ಮಾಡೋಣಕ್ಕ, ಏನಾನ ಕುಕ್ಕೊಂಡು ಮಾಡೋ ಅಂಥದ್ದು ಯಾತನ ಇದ್ರೆ ಹೇಳಕ್ಕ. ಅನಿ ಫೋನ್ನಾಗೆ ನೋಡು, ಎಲ್ಲ ಹೇಳ್ತಾರೆ ಏನೇನು ಮಾಡ್ಬೋದು ಹೆಣ್ಮಕ್ಳು ಮನೆಗೆ ಕುತ್ಕೊಂಡು ಮಾಡೋ ಅಂಥ ಬಿಸ್ನೆಸ್ಗಳು ಯಾವ ಅಂತ ಹೇಳಿ ಫೋನ್ನಾಗೆಲ್ಲ ಹೊಡೆದ್ರೆ ಬರ್ತವೆ. ಹ್ಞೂ ಇಲ್ಲ ಕಣಮಿ, ಅಂಗಡಿನೇ ಆಗುತ್ತೆ ಕಣಮಿ, ಎಲ್ಲ ತಾಂಬರಮಿ ನೀನು, ಇಲ್ಲೋಡು ಪ್ರತಿಯೊಂದು ತರ್ಬೇಕು ಕಣಮಿ ನೀನು, ಎಲ್ಲ ಇಲ್ಲೋಡು ಚೆನ್ನಾಗಿ ಎಲ್ಲ ಜಾಸ್ತಿ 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 ಚೀಲ್ ಚೀಲ್ ಚೀಲ್ಗಟ್ಲೆ ತಾಂಬ ಬಂದೆಲ್ಲ ಜನ ಇಲ್ಲೇ ಕಟ್ಟಿಸ್ಕೊಂಡು ಹೋಗ್ತಾರೆ. ಟೌನ್ಗೆ ಯಾರು ಹೋಗಲ್ಲ. ಹಾಂ, ಎಲ್ಲಿ ಯಾರು ಹೋಗಲ್ಲ ಟೌನ್ಗೆ. ಮಾಡ್ತೀನಿ ಕಣಕ್ಕ, ಏನು ಮಾಡ್ಬೇಕಂಬುದೇ ಗೊತ್ತಿಲ್ಲ. ನಿನ್ಗೇನಾನ ಗೊತ್ತಿದ್ರೆ ಹೇಳಕ್ಕ, ಏನು ಮಾಡ್ಬೋದು ಏನು ಫೋನ್ನಾಗೆ. ಗಾಯ ಕ್ಯೂ ನಿಂತ್ಕೊಂಡ್ರೆ ಜನ ಬೇಜಾರಾಗಲ್ಲ, ಕ್ಯೂ ನಿಂತ್ಕೊಂಬಲ್ವಲ್ಲಕ್ಕ ಬೇಜಾರ ಕುಕ್ಕಮಕ್ಕೆ, ಅದಕ್ಕೆ ಕಣಕ್ಕ. ಅಮ್ಮಿ ಸುಮ್ಮನೆ ಎಲ್ಲ ತಾಂಬರಮ್ಮಿ, ಪ್ರತಿಯೊಂದು ಐಟಮ್ ನೋಡಿ ಚೆನ್ನಾಗಿ ಬಂಡವಾಳ ಹಾಕಮ್ಮಿ. ಇನ್ನು ಸರಿಯಾಗಿ ತರ್ಬೇಕು ನೀನು, ಇನ್ನನ ಸರಿಯಾಗಿ ಬಂಡವಾಳ ಹಾಕಿ ಸರಿಯಾಗಿ ತರಬೇಕು, ಜಾಸ್ತಿ ಜಾಸ್ತಿ ತರಬೇಕು. ಹಂಗಾದ್ರೆ ಜನ ಅವಾಗ ಎಲ್ಲ ಬರ್ತಾರೆ, ಎಲ್ಲ ಸಿಗುತ್ತೆ ಅಂತೇಳಿ ಎಲ್ಲ ಬರ್ತಾರೆ. ಪ್ರತಿಯೊಂದು ಇಲ್ಲೋಡು ಲೈನಿಂಗು, ಫಾಲ್ಸು, ಮತ್ತು ನೀವೆಲ್ಲ ದಾರಗಳು ಎಲ್ಲ ತಗೊಂಡು ಹೋಗ್ತಾರೆ. ಹ್ಞೂ ಟೈಲರ್ಗಳೆಲ್ಲ ಸಿಗ್ತವೆ ಅಂತ ಗೊತ್ತಾದರೆ ನಾವೆಂಥವು ಎಂಥವು ಲೇಸು ಲೇಸು ಉಕ್ಸ್ಗಳು ಇಂಥವೆಲ್ಲ ಕೇಳ್ತಾರೆ. ಹಾಂ, ಇಂಥವೆಲ್ಲ ಫಾಲ್ಸು, ಲೈನಿಂಗು ಪ್ರತಿಯೊಂದು ಎಲ್ಲ ಸಿಗೋ ಥರ ಉಕ್ಸು ಅದೆಂಥವೆಲ್ಲ ಇಕ್ಕೊಂಡ್ರೆ ಹಳ್ಳಿಗೆಲ್ಲ ತಗೊಂಡೋಗ್ತಾರೆ. ಹಾಂ, ಎಲ್ಲ ಇಕ್ಕೇಬೇಕು, ಪ್ರತಿಯೊಂದು ಇಕ್ಕೇಬೇಕು. ನೀ ಬಿಡಾಕತ್ಲಾಗೆ ದುಡ್ಡಿಲ್ಲ ಸದ್ಯಕ್ಕೆ ತರೋಕ್ಕೆ, ಸಾಕು ಇಷ್ಟಿಷ್ಟು ಮಾಡ್ಕೊಂಡಿದ್ದೀನಿ, ಸದ್ಯಕ್ಕೆ ದುಡ್ಡಿಲ್ಲ ಕಣಕ್ಕ, ಆಮೇಲೆ ನೋಡ್ಕೊಂತೀನಿ ಪ್ರತಿ, ಆಮೇಲೆ ಎಲ್ಲ ತತ್ತೀನಿ. ಇನ್ನು ಹೋಗ್ತಾ ಹೋಗ್ತಾ ಎಲ್ಲ ಸಿಗಂಗೆ ಎಲ್ಲ ತಗೊಂಬರ್ತೀನಿ. ಹ್ಞೂ ಪ್ರತಿಯೊಂದು ಎಲ್ಲ ಸಿಗಬೇಕು ಆ ಥರ ಇಕ್ಕಂತೀನಿ. ನನಗೆ ಎಲ್ಲ ಅವ್ರು ಹಂಗೆ ಹೇಳಿರೋದು ರಂಗೇಶ್ ಅವರು, ಎಲ್ಲ ತಗೊಂಡೋಗು ಎಲ್ಲ ಪ್ರತಿಯೊಂದೂ ಅಂತ ಹೇಳವ್ರೆ, ಎಲ್ಲ ಸಿಗೋ ಥರನೇ ಇಕ್ಕೆ ಅಂತ ಹೇಳಿರೋದು ಅವ್ರು ರಂಗೇಶ್ ಅವರು. ಮಾತಾಡ್ಸುತ್ತೀನಿ ಅಯ್ಯಪ್ಪ ನಿನ್ನ? ಹ್ಞೂನಕ್ಕ, ನಾವೇನು ಯಾವತ್ತೂ ಇದು ಮಾಡಿಲ್ಲ, ಯಾವತ್ತೂ ಮಾತಾಡಿಸ್ದಂಗಂತೂ ಕೈ ಬಿಟ್ಟಿಲ್ಲ. ಅಯ್ಯಪ್ಪ ಮಾತ್ರ ನಾನು ಯಾವತ್ತೂ ಇನ್ನೂವರೆಗೂ ಆಗೈತೆ ಮಾತಾಡಿಸ್ದಂಗಂತೂ ಇರಲ್ಲ. ಹ್ಞೂ ಮಾತಾಡ್ಸೆ ಮಾತಾಡ್ಸೋದು ಕಣಕ್ಕ, ಯಾವ್ದ್ರ ಯಾಂಥ ಸಂದರ್ಭದಾಗ ಕೂಡ ನಾನು ಮಾತಾಡ್ಸುತ್ತೆ. ಹ್ಞೂ ಇವಾಗ ನನ್ನ ಮಗ ಸೊಸೆ ಹೊರಕ್ಕೆ ಹಾಕ್ಯವ್ರೆ ಅಂತೇಳಿ ನಾನೇನು ಯೋಚನೆ ಮಾಡ್ತಾ ಕುಕ್ಕಮಲ್ಲ. ಹಾಂ, ನನ್ನ ಮಗ ಸೊಸೆ ಹೊರಕ್ಕೆ ಹಾಕ್ಯಾರೆ ಅಂತೇಳಿ ನಾನು ಅದನ್ನೇ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಗುತ್ತೇನಕ್ಕ? ಆಗಲ್ಲ. ಹ್ಞೂ, ನಾನೀಗ ಅಂಗಡಿ ಇಕ್ಕಿದ್ದೀನ, ಅವ್ರು ಬೇಡ ಮನೆಯಾಗ ಇರಬೇಡ ನೀನು ಅಂತ ಆಚೆ ಕಳ್ಸ್ಯವ್ರ. ಅವನೇ ಹೆಂಡತಿ ಮತ್ತೆ ಕೇಳಿ ಆಚೆ ಕಳ್ಸ್ಯವನ ನನ್ನ. ಸಾಕಿನ್ನ ನಾನು ಅಂಗಡಿ ಇಕ್ಕಿದ್ದೀನಲ್ಲ, ಮನೆ ಬಾಗ್ಲಿಗೆ ಕುಕ್ಕೊಂಡು ಏಟ ಓಟ ದುಡ್ಡು ಮಾಡ್ಕೊಂಡು ಹಿಂಗೆ ಯಾರ ಮನೆಗಾನ ಉಣ್ಕೊಂಡು ಇರ್ತೀನಿ. ಎಲ್ಲ ಹಂಗೂ ಆಗಲಿಲ್ಲ ಅಂದರೆ ಯಾವ್ದಾನ ಒಂದಿಷ್ಟು ಮನೆಗೇನೆ ತಾಂಬ್ತೀನಿ, ಬಾಡಿಗೆನೆ ಯಾವ್ದಾನ ಮನೆ ನೋಡ್ಕೊಂತೀನಿ, ಇರ್ತೀನಿ ಅಷ್ಟೇನೆ. ಹ್ಞೂ, ಏನು ಹಣೆ ಬರ್ದಾಗಿದ್ದಂಗೆ ಅವತ್ತು ಬಿಡ, ಯಾಕೆ ಯಾಕೆ ತಲೆ ಕೆಡಿಸ್ಕೋಬೇಕು? ಹ್ಞೂ ನಮಿ, ಯಾತು ತಲೆ ಕೆಡಿಸ್ಕೋಬಾರ್ದು. ಇವಾಗ ಆರಾಮಾಗಿ ಉಂಡ್ಕೊಂಡು ಕೆಲಸ ಮಾಡೋದು ನೋಡ್ಬೇಕೇ ಹೊರ್ತು ಯಾವತ್ತು ತಲೆ ಕೆಡಿಸ್ಕೊಬಾರ್ದು ಕಣಮಿ. ಹ್ಞೂ, ಜನ ಹೆಂಗನ ಮಾತಾಡ್ಕೊಂಬ್ಲಿ, ಹೆಂಗನ ಆಡ್ಕೊಂಬ್ಲಿ, ಯಾವತ್ತು ತಲೆ ಕೆಡಿಸ್ಕೊಬೇಡ ಕಣಮಿ ರೀತಾ ನೀನು. ಹ್ಞೂ, ನಾ ಹೇಳ್ದಂಗೆ ಕೇಳು, ನಿನ್ನ ಮಗ ಸೊಸೆ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ. ಅವರೇ ಒಂದಲ್ಲ ಒಂದಿನ ಬರ್ತಾರೆ ನಿನಗೆ. ಚೆನ್ನಾಗಿ ನೀನು ದುಡ್ಡು ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಆಸ್ತಿ ಮಾಡಿದ್ರೆ ನಿನ್ನ ಮಗ ಸೊಸೆ ಬಂದೇ ಬರ್ತಾರೆ. ಹಾಂ, ನೀನು ಏನಾನ ಒಂದಿಷ್ಟು ಅಂಗಡಿ ದುಡ್ಡೆಲ್ಲ ತೆಗೆದಿಟ್ಕೊಂಡು ಏನಾನ ಸೈಟ್ ಗಿಟ್ ತಕೊಂಬದು, ಮನೆ ಕಟ್ಟೋದು, ಹಿಂಗೆ ಏನಾನ ಮಾಡು. ನಿನ್ನ ಮಗ ಸೊಸೆ ನಿಂತಾಕೆ ಬರ್ತಾರೆ ಹೊಡಿಕೊಂಡು. ಹಾಂ, ತಪ್ಪಾತ್ ಕಣಮ್ಮ ಅಂತೇಳಿ ನಿನ್ನ ಮಗ ಬಂದು ನಿನ್ನ ಕಾಲು ಹಿಡ್ಕೋಬೇಕು. ಹಂಗಾಗಿ ಆಗುತ್ತೆ, ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಏನಾಯ್ತು ನಿನ್ನ ಕೆಲಸ ಆಯ್ತಮ್ಮ, ಹಿಂಗಿರೋ ಸಾಕು ಕಣಮ್ಮಿ. ಯಾವತ್ತೂ ತಲೆ ಕೆಡಿಸ್ಕೋಬೇಡ. ಯಾರು ಹೆಂಗನ ಆಡ್ಕೊಂಬ್ಲಿ, ಯಾರು ಹೆಂಗನ ಮಾತಾಡ್ಕೊಂಬ್ಲಿ, ತಲೆ ಕೆಡಿಸ್ಕೋಬೇಡ ಕಣಮ್ಮಿ. ಏನಮ್ರೀತಮ್ಮ ರಾಮ ಕುಕ್ಕ ಬಿಟ್ಟೆ? ಏನು ಮಾಡೋಣ ರಾಜಕಯ್ಯ? ಹಾಂ, ನಿನ್ನಂತರ ಸಾಲ ತಗೊಂಡವ್ರು ನೋಡಿ ಕೊಡೋದೇ ಇಲ್ಲ. ನೀನು ಕೊಡಲಿಲ್ಲ, ನಿನ್ನ ಮಗನೂ ಕೊಡಲಿಲ್ಲ. ಹಾಂ, ಅಯ್ಯೋ ದೇವ್ರೇ, ನಾವು ಸಾಲ ಮಾಡಿ ಹಾಕಿದ್ ನಮ್ಮ ಚೇರ್ಮನ್ ಸಣ್ಣಪ್ಪಣ ಇಂತಾಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಬಂದಿದ್ದೀನಿ. ಚೇರ್ಮನ್ ಸಣ್ಣಪ್ಪ ಇಂತಾಗೆ ಎರಡು ಲಕ್ಷ ದುಡ್ಡು ಇಸ್ಕೊಂಡು ಇವತ್ತು ನಾನು ಬಂಡವಾಳ ಹಾಕಿದ್ದೀನಿ. ದುಡ್ಡಿಲ್ಲ ಕೈಯಾಗೆ, ಅದಕ್ಕಾಗಿನ ದುಡ್ಡು ಬೇಕು. ಇವಾಗ ಭಾಳ ಕಷ್ಟ ಕಷ್ಟಾಗಿದ್ದೀನಿ. ಅದಕ್ಕಾಗಿ ಇವಾಗ ಮಗ ಸೊಸೆ ನೋಡಿದ್ರೆ ಹಿಂಗೆ ಮಾಡ್ತಾರೆ, ನನ್ನ ಗಂಡ ನೋಡಿದ್ರೆ ಇಂಥ. ಹಾಂ ನೋಡಿ, ನನ್ನ ಗಂಡ ದುಡ್ದೆಲ್ಲ ಸೊಸೆ ಕೈಗೆ ತಗೊಂಬಂದು ಕೊಡ್ತಾನೆ ಹೊರ್ತನು ನನ್ನ ಕೈಗೆ ತಗೊಂಬಂದು ಕೊಡಲ್ಲ. ನೋಡಿ, ಎಲ್ಲ ಸೊಸೆದೆಲ್ಲ ವ್ಯವಹಾರ. ನಂದೇನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಮ್ಮಂಗೆ, ನಿನ್ನ ಮನೆಯಾಗೆ ಇರಬೇಡ ಅಂತ ಆಚೆ ಕಳ್ಸ್ಯಾರಲ್ಲ ರಜಕಯ್ಯ. ನೋಡಿ, ನಿಮ್ಮಂಥವ್ರು ಹಿಂಗೆ ಮಾಡಿರೆ ನಾವು ಇನ್ನೂ ಒಳಗೆ ಹೋಗ್ಬೇಕಾಗುತ್ತೆ. ಅದಕ್ಕೇನೆ ಸಾಲ ತಗೊಂಡಿರೋದನ್ನ ಕೊಡ್ರಿ. ಹ್ಞೂ, ನಿನ್ನ ಮಗ ನೀವು ಯಾವ್ದ್ರಾಗನ ನೋಡಿ ನೂರ ಇನ್ನೂರ ಕೊಟ್ಟು ಏಟು ಈಟ ಓಟ ಕೊಟ್ಟು ತೀರಿಸ್ರಿ. ಹಾಂ, ನಾನು ಬಿಡು ಮಾತಾಡಬಾರ್ದು, ಹೊಸ್ದಾಗಿ ಅಂಗಡಿ ಇಕ್ಕಿದ್ದೀನಿ, ಸುಮ್ಮನೆ ಜಗಳ ಮಾಡ್ಕೋಬಾರ್ದು ಅಂತ ಇದ್ದೀನಿ. ಏನೋ ನೀನು ನೋಡಿ ಕೊಡಮ್ಮ. ಹಾಂ, ನೋಡಿ ನನ್ನ ಮನೆಯ ಪರಿಸ್ಥಿತಿ ನೋಡಿರಿ ಹಿಂಗೆ, ನನ್ನ ಮಗ ಸೊಸೆ ನೋಡಿದ್ರೆ ಹಿಂಗೆ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ಆಮೇ ಏನೋ ಒಂದು ನೋಡ್ಕೊಂಡು ಮಾಡಮ್ಮಿ. ಸುಮ್ಮನೆ ಕುಕ್ಕಂಡು ಏನು ಮಾಡ್ತೀಯಾ? ಆತನ ಬತ್ತಿ ಗಿಸಿ ಒಸಿಯೋದು, ತುಪ್ಪದ ಬತ್ತಿ, ದೀಪದ ಬತ್ತಿ ಇಂಥದ್ದೇನಾನ ಮಾಡೋದು ಮಾಡು. ಕುಕ್ಕಂಡು ಅಂಗಡಿ ಕುಕ್ಕಂಡೇನೆ ಅದೆಲ್ಲ ಮಾಡ್ತೀರಮ್ಮಿ ನೀನು. ಮಾಡ್ಬೇಕಣಕ್ಕ, ನಾನು ಅದನ್ನೇ ಅನ್ಕೊಂತ ಇದ್ದೀನಿ, ಮಾಡಬೇಕು ಏನಾದ್ರೂ ಏನಾರ ಒಂದು ಮಾಡೋಣ ಅಂತ ನಾನು ಅದನ್ನೇ ಅನ್ಕೊಂತ ಇದ್ದೀನಿ ಕಣಕ್ಕ. ಹ್ಞೂ, ಆದರೆ ಏನು ಮಾಡ್ತೀಯಾ? ಏನು ಮಾಡೋಣ ಏನು ಮಾಡೋಣ ಅಮ್ಮಂಗೆ ಅವತ್ತು ಒಂದೊಂದ್ಸತಿ. ಹ್ಞೂ, ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅನಿಸುತ್ತೆ ನನಗೊಂಥರ ಅನುಮಾನ ಮನ್ಸು, ಎರಡು ಮನ್ಸು ಕಣಕ್ಕ ನನಗೆ. ಹ್ಞೂ, ಅದು ಹಾಕಿದ್ಮೇಲೆ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ, ಬಂಡವಾಳ ಹಾಕ್ತೀನಿ. ಇವಾಗ ನಾನು ಸಾಲ ಮಾಡಿ ಹಾಕಿರೋದು.
ನನ್ನ ಮಗನೂ ಒಂದು ರೂಪಾಯಿ ಕೊಟ್ಟಿಲ್ಲ, ನನ್ನ ಸೊಸೆ ಆಗಲಿ ಒಂದು ರೂಪಾಯಿ ಕೊಟ್ಟಿಲ್ಲ, ನನ್ನ ಗಂಡ ಆಗಲಿ ಒಂದು ರೂಪಾಯಿ ಕೊಟ್ಟಿಲ್ಲ. ನಾನು ಇವಾಗ ಸಾಲ ಮಾಡಿ ಚೇರ್ಮನ್ ಸಣ್ಣ ಪಣ ಅಂತ ಹೋಗಿ ಕೇಳ್ದ ಅಡಿಕೆ ಕೊಟ್ಟೈತೆ. ಪಾಪ ಅಣ್ಣಗೆ ಕೊಡಬೇಕು ಅಂತ ನೋಡ್ತಾ ಇದ್ದೀನಿ, ಆದರೆ ಕೊಡಂಗೆ ಇಲ್ಲ. ಇನ್ನು ಯಾಕೆ ದುಡ್ಡು ಹೋಗತ್ತ? ಆ ಬಂಡವಾಳ ಹಾಕಿರೋದು ಒಂದು ಈಟನ ಬರಂಗಿಲ್ಲ ಇನ್ನು ನಾನು. ಅಲ್ಲ, ಇನ್ನು ಹೊಸ ಹೊಸ್ತಲ್ಲ ಬರಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಚೆನ್ನಾಗಿ ಬರುತ್ತೆ ಹೇಳು. ಹ್ಞೂ ಹೋಗ್ತಾ ಹೋಗ್ತಾ ಚೆನ್ನಾಗೇ ಬರ್ತೈತೆ ಲಾಭ. ನೇ ಚಿಲ್ಲರೆ ಅಂಗಡಿಗೆ ಸಖತ್ತು ವ್ಯಾಪಾರ ಆಗುತ್ತೆ, ಬರುತ್ತೆ ಕಣಮ್ಮಿ, ಬಿಡು, ತಲೆ ಕೆಡಿಸ್ಕೋಬೇಡ. ಏನಾನ ಅದ್ರ ಜೊತೆಗೆ ಬತ್ತಿ ಒಸೆಯೋದು, ದೀಪದ ಬತ್ತಿ ಮಾಡೋದು ಅಂಥವೆಲ್ಲ ಮಾಡು. ಇಂಥವೆಲ್ಲ ಮಾಡಿ ಚೆನ್ನಾಗಿ ಒಳ್ಳೆ ಲಾಭ ಐತೆ. ಹತ್ತಿ ದಂಡೆ ಮಾಡ್ತಾರಲ್ಲಮ್ಮ ನಾಗಪ್ಪ ಕಾಕವು ಅಂತ ಮಾಡಿ ಎಲ್ಲ ಪ್ಯಾಕ್ ಮಾಡೋದು ಅಂಥದ್ದು ಏನಾನ ಮಾಡು. ಕುಕ್ಕಂಡು ಏನು ಮಾಡ್ತೀಯ? ಹ್ಞೂ ಅದೇ ಅಲ್ಲ, ಅದಕ್ಕೆ ನನ್ನ ಮಿಷಿನ್ ಇರುತ್ತೆ ನಮ್ಮ ಮಿಷಿನ್ ತರಬೇಕೇನಪ್ಪ ಅಂತವಕ್ಕೆಲ್ಲನ ಕೈಯ ಮಾಡಕ್ಕೆ ಬರಲ್ವೇನ? ನೇ ಕೈಯ ಗನ್ವಾಗಿ ಒಸಿಬೋದಮ್ಮ. ಒಂದು ಮರ ಇಕ್ಕೊಂಡು ಚಿಕಡ್ಡಿ ತಕೊಂಡು ಹತ್ತಿ ಎಲ್ಲ ಬಿಡಿಸ್ಕೊಂಡು ಅಚ್ಚಕಟ್ಟ ಸಣ್ಣಕ್ಕೆ ಎಂಥ ಚೆನ್ನಾಗಿ ಕೊಸಿಬೋದು ಹಂಗೆ ಬತ್ತಿನ. ಹ್ಞೂ ಬೋಲ್ ಚೆನ್ನಾಗಿ ಬರ್ತಾವ ಬತ್ತೇ. ಏ ನೀನು ಮರ ಮರ ಮರದ ಈಗ ಮರ ಇಕ್ಕೆ ಗಂಜಿನ ಮರ ಆಗ್ಬೇಕು. ಮೊದ್ಲಿನ ಕಾಲದಾಗ ಗಂಜಿನ ಮರ ಇರವಲ್ಲ ಅಂತ ಗಂಜಿನ ಮರ ತಕ್ಕೊಂಡು ಕಡ್ಡಿ ತಕ್ಕೊಂಡು ಹಂಚಿ ಕಡ್ಡಿನ ಹಿಂಗೆ ಇಟ್ಕೊಂಡು ಇಟ್ಟು ತೆಳ್ಳಗೆ ಹಿಂಗೆ ಅಂದ್ಕೊಂಡು ಹಿಂಗೆ ಒಸಿಬೇಕು. ಹಿಂಗೆ ಕಡ್ಡಿ ಕಡ್ಡಿ ಬಂದಂಗೆ ಬರ್ತಾವ ಬತ್ತಿ, ಚೆನ್ನಾಗಿ ಬರ್ತಾವೆ. ಅಂದರೆ ಮೊದಲು ನಂಗೆ ಯಾರು ಅಂಥವೆಲ್ಲನ ಇವಾಗ ವಸಿತ ಕುಕ್ಕಮಲ್ಲ, ಯಾರು ಮಾಡ್ತಾ ಕುಕ್ಕಮಲ್ಲ, ಎಲ್ಲ ದುಡ್ಡು ಕೊಟ್ಟು ತಾಂತಾರೆ. ಅಂದರೆ ಮಾಡಿದ್ರೆ ಐದು ರೂಪಾಯಿಗೆ ಒಂದೊಂದು ಕೊಡ್ಬೋದಲ್ಲೇ ನಾವು ಚೆನ್ನಾಗಿ ಒಳ್ಳೆ ಹತ್ತಿ ತಗೊಂಬಂದ್ಬಿಟ್ಟು ಮಾಡ್ಬೋದು ಅಂಥವೆಲ್ಲನೂ. ಒಳ್ಳೆ ಐಡಿಯಾ ಕಣಕ್ಕ, ಒಳ್ಳೆ ಐಡಿಯಾ ಕೊಟ್ಟೆ ನೀನು. ಹ್ಞೂ ಹತ್ತಿ ತಗೊಂಬರೋದು ಒಂದು ಐದು ಕೆ ಜಿ ಹತ್ತು ಕೆ ಜಿ ಹತ್ತಿ ತಾಂಬ, ಅವೇನು ಬತ್ತಿ ಯೋ ಸಣ್ಣ ಆಗ್ತಾ ಗೊತ್ತೆ, ಸಣ್ಣ ಕೊಸಿ ಇಟ್ಟಿಟ್ಟುದ್ದ ಇಟ್ಟಿಟ್ಟುದ್ದಾನೆ. ಇವಾಗ ಯಾರೂ ಬತ್ತಿ ಹೊಸ್ಕೊಂಡು ದೀಪಕ್ಕೆ ಹಾಕ್ಯಮಕ್ಕು ಅಂಥವೆಲ್ಲ ಮೊದಲು ಹೊಲ್ದಾಗ್ಳದ್ದು ಹತ್ತಿ ಕಿತ್ಕೊಂಬಂದು ಎಲ್ಲ ಬೀಜ ಬಿಡಿಸಿ ಎಲ್ಲ ಬತ್ತಿ ಹೊಸ್ಕೊಂಡು ಮಾಡಾರಂತೆ. ಈಗ ಯಾರು ಮಾಡಲ್ಲ, ಅಂಗಡಿ ರೆಡಿ ತತ್ತಾರೆ. ಹತ್ತು ರೂಪಾಯಿ ಪಟ್ನ ಆಗಲಿ ಅಂತೇಳಿ ರೆಡಿ ತತ್ತಾರೆ. ನಿನ್ನ ಅಂಗಡಿಯಾಗೂ ಮಾರ್ಬೋದು ನೀನು ಇಕ್ಕೊಂಡು, ಬೇರೆ ಅಂಗಡಿಗಳಿಗೂ ತಗೊಂಡೋಗಿ ಹೋಲ್ಸೇಲ ಕೊಟ್ಟು ಬರ್ಬೋದು, ಅಂಥದ್ದು ಮಾಡ್ಬೋದು, ಗನ್ಮ ಮಾಡ್ಬೋದಮ್ಮ. ಕುಕ್ಕಂಡು ಇನ್ನೇನು ಮಾಡ್ತೀಯ, ಅಂಥವಾದ್ರೂ ಮಾಡು. ಅದೇ ಅದೇ ಮತ್ತೆ ಅಂತ ಮಾಡ್ಬೋದಲ್ಲೇ, ಆರಾಮ ಮಾಡ್ಬೋದು. ಹ್ಞೂ ಒಳ್ಳೆ ಕೆಲಸ. ಎಲ್ಲ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಎಲ್ಲ ಅಂಗಡಿಗಳಿಗೆ ತಗೊಂಡೋಗಿ ಕೊಟ್ಟು ಬರೋದೆಲ್ಲ ಬತ್ತಿ ಅಂಥವೆಲ್ಲನ ಚೆನ್ನಾಗಿ ಹೋಗ್ತಾವಲ್ಲೇ. ಹ್ಞೂ ಪರವಾಗಿಲ್ಲ, ಒಳ್ಳೆ ಐಡಿಯಾ. ಹ್ಞೂ ಯಾತತ ಮಾಡ್ತೀರಿ ಮಾಡಮ್ಮ. ಹ್ಞೂ ಮಾಡ್ಬೇಕು, ಯಾತನ ಆಗಲಿ ಮಾಡಿ ಉದ್ಧಾರ ಆಗ್ಬೇಕು. ಯಾತನಾಗಲಿ ಕಷ್ಟಪಟ್ಟು ಮಾಡಬೇಕು, ಕಷ್ಟಪಟ್ರೇನೆ ಸುಖ. ಯಾವುದಾಗಲಿ ದುಡಿಬೇಕು, ದುಡ್ದು ಮಾಡಬೇಕು. ಏನು ಮಾಡ್ತಿದ್ದೊಂದು ಈಟ್ ಸಾಲ ಅಂಗಡಿ ಹಾಕಿರೋದು ತೀರತ್ತಕ್ಕ ಅಷ್ಟೇ, ಆಮೇಲೆ ಏನಿರಲ್ಲ. ಹ್ಞೂ ಯೋಟನ ಆಗಲಿ ನಾನು ತಲೆ ಕೆಡಿಸ್ಕೊಂಬಲ್ಲ. ಈಗ ಒಂದೀಟ್ ಸಣ್ಣ ಪಣದಿಂದ ಸಾಲ ತೀರ್ಸೋವರೆಗೂ ಅಷ್ಟೇ. ಒಂದೀಟ್ ಸಣ್ಣ ಪಣದಿಂದ ಸಾಲ ತೀರೈತೆ ಅಂದರೆ ಏ ನಾನೇನು ಆಮೇಲೆ ಚಿಂತೆ ಮಾಡಲ್ಲ, ಸಾಕು ನನಗೊಂದು ನೂರ ಇನ್ನೂರ ಹುಟ್ಲಾಳ್ ದಿನನ, ನಾನೇನು ಚಿಂತೆ ಮಾಡಲ್ಲ ಕಣಕ್ಕ. ಹ್ಞೂ ಹೇಳು, ಅದ್ರಾಗ ಏನೈತೆ? ಹ್ಞೂ ಚಿಂತೆ ಏನು ಏನಕ್ಕೆ ಮಾಡ್ಬೇಕು ಅದ್ರಾಗೆ? ಚಿಂತೆ ಏನು ಮಾಡಬಾರ್ದು, ಆರಾಮಾಗೆ ಮಾಡ್ಕೊಂಡು ಹೋಗ್ಬೋದು ಹೇಳು. ಅಂಗಡಿ ಕುಕ್ಕೊಂಡು ಕುಕ್ಕೊಂಡು ಬೇಜಾರಾಗುತ್ತೆ, ಅದಕ್ಕೆ ಸುಮ್ಮನೆ ಕುತ್ಕೊಂಬತ್ತೀನಿ ನಾನು. ಬತ್ತಿ ಹಸಿಯೋದು ಇಂಥವೆಲ್ಲ ಮಾಡೋಣ, ಒಂದಿಷ್ಟು ಹತ್ತಿ ಎಲ್ಲ ಬಂಡವಾಳ ಹಾಕಿ ತಂದುಬಿಡೋದು, ಒಂದಿಷ್ಟು ಅಂತ ಹತ್ತಿನ ಎಲ್ಲನ ಹೋಗಿ ತಗೊಂಬಂದು ಯಾರು ತಗೋಣ ತಗೊಂಬಂದು ಇಂಥದ್ದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ಬೋದು, ಆರಾಮ ಮಾಡ್ಬೋದು ಇಂಥದ್ದೆಲ್ಲ. ಬತ್ತಿ ಹೊಸೆಯೋದು, ತುಪ್ಪದ ಬತ್ತಿ ಮಾಡೋದು, ಈ ಥರ ಎಲ್ಲ ಚೆನ್ನಾಗಿ ನೀಟಾಗಿ ಮಾಡಬೇಕು. ನೀಟಾಗಿ ಮಾಡಿ ಪ್ಯಾಕ್ ಮಾಡಿ ಎಲ್ಲ ತಗೊಂಡೋಗಿ ಅಂಗಡಿಗಳಿಗೆಲ್ಲ ಹೋಲ್ಸೆಲ್ಲ ಕೊಟ್ಟು ಬರ್ಬೋದು, ಚೆನ್ನಾಗಿ ದುಡ್ಡಾಗುತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ಏನೇ ಮೊಬೈಲ್ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.